ಶಿಕ್ಷಕ ಹುದ್ದೆ ಅನ್ನೋದು ಬಹಳ ಒಂದು ಪವಿತ್ರವಾದದ್ದು. ಅದನ್ನು ಸನ್ನದ್ಧವಾಗಿ, ಸಮರ್ಥವಾಗಿ ನಿಭಾಯಿಸಿದಂಥ ಗುರುಗಳಿಗೆ ಏನಂತ ಕರೀತಾರಂತಂದ್ರೆ, ಅವ್ರನ್ನ ನಾವು ಏನು ಮಾಡಿದ್ರು ಕೂಡ ಕಡಿಮೆನೇ. ಯಾಕಂದ್ರೆ ಗುರುಗಳನ್ನ ಎದೆದಕ್ಕೆ ಹೋಲಿಸ್ತಾರಂದ್ರೆ, ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ ಅಂತಂದು ಸುಮ್ಮನೆ ಕರೆಯಲ್ಲ. ಯಾಕಂದ್ರೆ ಗುರುವಿನ ಸ್ಥಾನ ಅನ್ನೋದು ಬಹಳ ಮುಖ್ಯವಾದದ್ದು. ಇಂಥ ಸಂದರ್ಭದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗುವಂಥ ಸಮಯ ಏನಿರುತ್ತಲ್ಲ, ತಮ್ಮ ಶಿಕ್ಷಕರನ್ನು ಬಿಟ್ಟು ನಿವೃತ್ತಿಯನ್ನು ಹೊಂದಬೇಕಾದ್ರೆ ಬಹಳ ದುಃಖ ತರುತ್ತೆ. ಅಂಥದ್ದೇ ಒಂದು ಸನ್ನಿವೇಶ ನಮ್ಮ ಸರ್ಕಾರಿ ಶಾಲೆಯ ಸಾಸಿವೆಹಳ್ಳಿಯಲ್ಲಿ ನಡೀತಿದೆ. ಶ್ರೀ ಎಫ್.ಎ. ಎಕ್ಲಾಸಪೂರ ಸರ್ ಅವರು ಇಂದು ನಿವೃತ್ತಿಯಾಗುವ ಸಮಯದಾಗ ಕೆಲವೊಂದಿಷ್ಟು ಮಾತುಗಳನ್ನಾಡಿ ತಮ್ಮ ಕಣ್ಣುಗಳು ಯಾವ ರೀತಿಯಾಗಿ ಭಾವುಕರಾದ್ರಂದ್ರೆ, ಇದು ಇಂಥ ಒಂದು ಸನ್ನಿವೇಶ ನೋಡ್ಬೇಕಂದ್ರೆ ನಮಗೆ ಕೂಡ ಕಣ್ಣಾಗ ನೀರು ಬಂದ್ಬಿಡುತ್ತೆ. ಯಾಕಂದ್ರೆ ಯಾವುದೇ ಒಂದು ವೃತ್ತಿ ಇರುತ್ತಲ್ಲ, ಆ ವೃತ್ತಿನ ಕೈ ಬಿಡ್ಬೇಕಾದ್ರೆ ಭಾಳ ಒಂದು ಕಷ್ಟಕರ ಅನಿಸುತ್ತೆ. ಯಾಕಂದ್ರೆ ಒಂದು ದಿನದ್ದು ಎರಡು ದಿನದ್ದು ಇರಂಗಿಲ್ಲ. ಬಹಳ ವರ್ಷಗಳಿಂದ ಈ ವೃತ್ತಿಯನ್ನು ಮಾಡ್ಕೊಂಬಂದು ಒಮ್ಮಕ್ಲಿ ಬಿಡ್ಬೇಕಂದಾಗ ಸ್ವಲ್ಪ ಬಹಳ ಕಷ್ಟ ಅನಿಸುತ್ತೆ. ನೀವು ಒಂದು ಸರಿ ಬೇಕಾದ್ರೆ ಈ ವಿಡಿಯೋನ ನೋಡ್ಕೊರಿ. ಪಾಪ ಅವರು ಕಣ್ಣಾಗ ನೀರು ತೆಗೆದಾಗ ನಮಗೆ ಕೂಡ ಭಾಳ ನೋವು ಅನಿಸುತ್ತೆ.
ಅನುವು ಮಾಡಿಕೊಟ್ರು. ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಜೊತೆಗೆ ನಾನು ನನ್ನ ಕರ್ತವ್ಯದಲ್ಲಿ ಏನಾದರೂ ನನ್ನ ಸಹೋದ್ಯೋಗಿಗಳಿಗೆ, ನನ್ನ ಸ್ನೇಹಿತರಿಗೆ ಏನಾದರೂ ತೊಂದರೆ ನೋವನ್ನು ಉಂಟು ಮಾಡಿದ್ದಲ್ಲಿ ನಿಮ್ಮ ಹಿರಿಯ ಅಣ್ಣ ಅಂತ ಕ್ಷಮಿಸಿ ಅಂತ ಹೇಳ್ತಾ ಎಲ್ಲ.